ಕಪೂರ್ ಕುಟುಂಬದ ಹಿರಿಯ ಮಗಳು ಕರಿಷ್ಮಾ ಕಪೂರ್. ಈಕೆ ಎಷ್ಟೇ ಸುಂದರಿ ಮತ್ತು ಜನಪ್ರಿಯಳಾಗಿದ್ರೂ ಆಕೆಯ ಮದುವೆ ಅಷ್ಟೇ ದುರಂತವಾಗಿತ್ತು. ಕರಿಷ್ಮಾ ಎರಡ್ ಸಾವಿರದ ಮೂರಲ್ಲಿ ಉದ್ಯಮಿ ಸಂಜಯ್ ಕಪೂರ್ ಅವರನ್ನ ವಿವಾಹವಾದ್ರು. ಈ ಅದ್ದೂರಿ ವಿವಾಹದಲ್ಲಿ ಇಡೀ ಬಾಲಿವುಡ್ ಉಪಸ್ಥಿತಿ ಇತ್ತು. ಆದ್ರೆ ನಾಯಕಿಗೆ ನಂತರ ಏನಾಗಲಿದೆ ಅಂತ ಯಾರಿಗೂ ತಿಳಿದಿರಲಿಲ್ಲ. ಕೆಲವೇ ವರ್ಷಗಳಲ್ಲಿ ಸಂಜಯ್ ಕಪೂರ್ ಬಗ್ಗೆ ಒಂದು ಸತ್ಯ ಬೆಳಕಿಗೆ ಬಂತು. ಆ ಸತ್ಯ ಎಲ್ಲರನ್ನೂ ಕೂಡ ದಿಗ್ಭ್ರಮೆಗೊಳಪಡಿಸ್ತು. ಬಹಳಷ್ಟು ನೋವು ಸಹಿಸಿಕೊಂಡ ನಂತರ ಕರಿಷ್ಮಾ ಕಪೂರ್ ತನ್ನ ಸಂಬಂಧವನ್ನ ಮುರಿದು ಒಂಟಿಯಾಗಿ ಬದುಕಲು ನಿರ್ಧರಿಸಿದ್ರು. ಕಪೂರ್ ಕುಟುಂಬದ ಹಿರಿಯ ಮಗಳು ಕರಿಷ್ಮಾ ಕಪೂರ್ ಅವರನ್ನ ಬಹಳ ಆಡಂಬರದಿಂದ ವಿವಾಹ ಮಾಡಿಕೊಡಲಾಯಿತು. ಕರಿಷ್ಮಾ ಅವರ ಮದುವೆಯಲ್ಲಿ ಬಾಲಿವುಡ್ ಉದ್ಯಮದ ಎಲ್ಲ ತಾರೆಯರು ಹಾಜರಿದ್ರು. ಕರಿಷ್ಮಾ ಕಪೂರ್ ಅವರ ತಂದೆ ಮತ್ತು ನಟ ರಣಧೀರ್ ಕಪೂರ್ ತಮ್ಮ ಮಗಳ ಮದುವೆಗೆ ಸಾಕಷ್ಟು ಹಣವನ್ನ ಖರ್ಚು ಮಾಡಿದ್ರು. ಕರಿಷ್ಮಾ ಅವರ ಕೋಟಿಗಟ್ಟಲೆ ಮೌಲ್ಯದ ಲೆಹಂಗಾದಿಂದ ಹಿಡಿದು ಅತಿಥಿಗಳ ಸ್ವಾಗತದವರೆಗೆ ಎಲ್ಲವೂ ತುಂಬಾ ಐಷಾರಾಮಿಯಾಗಿತ್ತು. ಆ ಸಮಯದಲ್ಲಿ ಇದನ್ನ ಬಾಲಿವುಡ್ನ ಅತ್ಯಂತ ಐಷಾರಾಮಿ ಮದುವೆ ಅಂತ ಕರೆಯಲಾಗ್ತಾ ಇತ್ತು. ಕರಿಷ್ಮಾ ಕಪೂರ್ ಅವರ ದಾಂಪತ್ಯವನ್ನ ಉಳಿಸಲು ತಮ್ಮ ಕೈಲಾದಷ್ಟು ಪ್ರಯತ್ನಿಸಿದ್ರು, ಆದ್ರೆ ಅದು ಸಾಧ್ಯವಾಗಲಿಲ್ಲ. ಅವರು ಗರ್ಭಿಣಿಯಾಗಿದ್ದಾಗ ಅವರ ಅತ್ತೆ ಕರಿಷ್ಮಾ ಅವರನ್ನ ಕೆಟ್ಟದಾಗಿ ನಡೆಸ್ಕೊಂಡು ಹೊಡೆದಿದ್ರಂತೆ. ಕರಿಷ್ಮಾ ಕಪೂರ್ ಸಂಜಯ್ ಅವರನ್ನ ವಿವಾಹವಾದಾಗ ಅವರಿಗೆ ಇಪ್ಪತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ಈಗ ಅವರಿಗೆ ಐವತ್ತು ದಾಟಿದೆ. ಕರಿಷ್ಮಾ ಕಪೂರ್ ತಮ್ಮ ಜೀವನದಲ್ಲಿ ಎಷ್ಟು ಸಂತೋಷವಾಗಿದ್ದಾರೋ ಮದುವೆಯ ನಂತರ ಅಷ್ಟೇ ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಯಿತು. ನಟಿ ಪ್ರತಿದಿನ ತನ್ನ ಅತ್ತೆಯ ಮನೆಯಲ್ಲಿ ಬಹಳ ಕಷ್ಟವನ್ನ ಕಂಡ್ರು. ಇನ್ನ ಹನಿಮೂನ್ ವಿಚಾರವನ್ನು ಬಹಿರಂಗಪಡಿಸಿದ್ದ ಅವರು ಮದುವೆಯಾದ ಕೆಲವು ವರ್ಷಗಳ ನಂತರ ಕರಿಷ್ಮಾ ಕಪೂರ್ ಸಂಜಯ್ ಕಪೂರ್ ಅವರನ್ನ ಹೊಡಿತಾ ಇದ್ರು. ಅಷ್ಟೇ ಅಲ್ಲದೆ ಕರಿಷ್ಮಾ ಸಂಜಯ್ ತನ್ನ ಸ್ನೇಹಿತರೊಂದಿಗೆ ಮಲಗಲು ಒತ್ತಾಯಿಸ್ತಾ ಇದ್ರಂತೆ. ಅಷ್ಟೇ ಅಲ್ಲದೆ ಹರಾಜಿನಲ್ಲಿ ಹಾಕ್ತಾ ಇದ್ರು ಅಂತ ಹೇಳಿಕೆ ನೀಡಿದ್ರು. ಈ ವಿಚಾರ ಮಿತಿ ಮೀರಿದಾಗ ಕರಿಷ್ಮಾ ಎರಡ್ ಸಾವಿರದ ಹದಿನಾರಲ್ಲಿ ವಿಚ್ಛೇದನ ನೀಡಿದ್ರು. ಈ ದಂಪತಿಗೆ ಎರಡು ಮಕ್ಕಳಿದ್ದು ಅವರನ್ನ ಕರಿಷ್ಮಾ ಕಪೂರ್ ಬೆಳೆಸ್ತಾ ಇದ್ದಾರೆ.